ಬಂದಿದ್ದನಿಯೊಳಗ್ರೆ ಯಾವ ನನ್ನ ಬೇಬಿ ಪಾತಿಮನ ಕಣ್ಣನ ನೀರ್ ಹೋಗಿ ಯಾವಾಗ ಅದು ಅವಾಗ ನಿಮ್ಮ ಮಕ್ಕಳ ಬಿಡಿಸ ನೀವು ಅವನ ಕೂನು ತಗೊಂಡು ಬಿಡಿಸಿಕೊಂಡ್ರೆ ಬಿಡಿಸಿಕೊಂಡು ನೀನು ತಿರ್ಗಾಡ್ ಎಳಬೇಕಾಗಿತ್ಲ ಓಣಿ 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 ನಿನ್ನ ಕಣ್ಣಾಗಿ ನೀರು ಬಿದ್ದು ಇಡ್ ನಮ್ಮ ಓಜರಾಗಿ ಬಿಡುತ್ತಿದ್ದು ನೋಡ್ತಿದ್ನಿ ಹೊರಗರಣ ಮುತ್ತಾಗ್ಬೇಕು ಇಲ್ಲೇ ಗತ್ತು ಕಲಿಬೇಕು ನನ್ನ ಕೈಯಾಗ Nano pa ಏನು ಹೇಳತ್ತಿರಿಯಪ್ಪ ನಮ್ಮ ಸರಿ ಜೋಡಿ ಕಲಾವಿದ್ರು ಏನು ಬರ ನಾನಂಬದವರ ಸರಣಿ ಮಾಡ್ತಾನೆ ಹ ಗಣಪತಿ ಸ್ತೋತ್ರ ಮಾಡ್ತಾನ ಗಣಪತಿ ಸ್ತೋತ್ರ ಮಾಡ್ಲಾತ್ಯರ ಮತ್ತ ಮೇಲಾಗಿ ಹ ಇದ ನನಗ ದಿಗಲ್ಲಿ ಹಿಡದ್ರಿ ಹೆಂಗ ಮೈಕ್ ಇಟ್ಟಾರ ಈ ಕಡೆ ಮಾರಿ ಮಾಡಿ ಕಡೆ ಎಟ್ಟ ಮಂದಿ ಕೂತಿಲ್ಲ ಸುತ್ತ ರೌಂಡ್ ಎಲ್ಲ ನಾವು ನಟು ಹೌದು ನಾವದೇವು ಸಿದ್ರಾಮೇಶ್ವರ್ ಗುಡಿ ಕಟ್ಟಿದಂಗೇ ಸುತ್ತೆಲ್ಲ ಕೆರಿ ಹು ಕೆರೆ ಹುಟ್ಟಿ ನಟ್ಟು ನಡಬಾರ ಗುಡಿ ಕಟ್ಟಿದಂಗೇ ಅದಕ್ಕೆ ಯಾವ ನಮ್ಮ ಕಾಕ ಮೌಲಕಾಕವರು ಎದ್ದ ತಕ್ಷಣವನ್ನು ಹೇಳ್ತಾರೆ ಕಾಕ ಲಂಬೋದರ ಸ್ಮರಣೆ ಮಾಡುವೆನೆಂದು ಹಂಬಲ ಬಿಟ್ಟು ನಿನ್ನ ನಂಬಿದ ಭಕ್ತನಿಗೆ ಕರುಣಿಸು ಲಘು ಬಂದು ಅಂತ ಹೇಳ್ತಾನೆ ಸಿಂಧು ಸಿದ್ಧಿ ಸಿದ್ಧಿಗೆ ಮಾಲಕ ಆದವನು ನೀನ ಅಖಿಳಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅನಿಸಿದನು ನೀನೇ ಭಗವಂತ ಎಲ್ಲಿ ಹೋದ್ರು ನಿನ್ನ ಬಿಟ್ಟ ಏನೂ ಇಲ್ಲ ಪರಮಾತ್ಮನೆ ಜಗತ್ತಿನೊಳಗ ದೊಡ್ಡಾವ ಲಂಬೋದರ ಹೆಚ್ಚಿನವ ಅಂತ ಅಂದ್ರೆ ಲಂಬೋದರ ಗಣಪತಿ ಗಣಪತಿ ಏಕದಂತ ವಿಘ್ನಾಯಕ ವಿಘ್ನ ಹರಿತ ಹಿಂಗ ಲಂಬೋದರ ಅಂದ್ರ ಗಣಪತಿ ದೊಡ್ಡಮ್ಮ ಅಂತ ಹೇಳತರಿ ಗಣಪತಿ ಹೆಂಗ ದೊಡ್ಡವ ಆಗಲಾಕ್ ಶಕ್ತಿ ಒಕ್ವಾದ ನಾವು ಈ ಗ್ರಾಮಕ್ಕೆ ಬರ್ಲಾಕಿ ಎರಡನೇ ವರ್ಷ ರನ್ನಿಂಗ್ ಅದರಿ ಒಳಗ ಬರಬೇಕಾದ್ರ ಯಾವ ಮೌಲಕಕ್ಕ ಅವ್ರ ಹೇಳಿದ್ರು ಗಣಪತಿ ಬಹಳ ದೊಡ್ಡವ ಅಂದ್ರೆ ಶಿವಶಕ್ತಿ ಒಕ್ವಾದ ಶಕ್ತಿಯನ್ನು ಬೆಳೆಸಲಾಕ ನಾವು ಬಂದೀವಿ ಸಂಭಾನ ಬೆಳೆಸಲಾಕ್ ನಮ್ಮ ಮೌಲಾಕಕ್ಕ ಅವ್ರ ಬಂದಾರಪ್ಪ ಸಾಂಬಾ ಬೆಳದ್ರೆ ಹೆಂಗ ಬೆಳೆದಿರ್ಬೇಕು ಹೊತ್ ಹೊಂಡು ತಕ್ಕ ಪರಮಾತ್ಮ ದೊಡ್ಡವ ಇದ್ದ ಗಣಪತಿ ದೊಡ್ಡಾಮಿದ್ದಂದ್ರ ಅವ ಸನಿ ಬರಂಗಿಲ್ಲ ಒಟ್ಟ ಶಕ್ತಿ ಸನಿ ಬಂದಿರಬಾರ್ದ ಶಕ್ತಿ ಸೀರಿ ಹುಟ್ಟಿರಬಾರ್ದ ಶಕ್ತಿ ಸಹಾಯ ಕೇಳಿರಬಾರ್ದು ಕೇಳಿರಬಾರ್ದು ಶಕ್ತಿ ಸೀರಿ ಉಡ್ಲಾರ್ದ ಶಕ್ತಿ ಸನಿ ಬರ್ಲಾರ್ದ ಶಕ್ತಿ ಸಹಾಯ ಕೇಳಲಾರ್ದು ಸಾಂಬಾ ದೊಡ್ಡವಾಗಿದ್ದಂದ್ರ ಗಣಪತಿ ದೊಡ್ಡವಾಗಿದ್ದಂದ್ರ ಅಪ್ಪನ ಬೆಳಸ್ರಿ ಮೂಲಕ ಕೈ ಹೊತ್ತ ಸೇರ್ತನಹಳ್ಳಿ ಗ್ರಾಮದ ಹೌದು ಮೂರು ಮನೆ ಅದೇ ತ್ತು ನಾವು ಅಪ್ಪ ಅನ್ಸನೇ ಬಾಂಧವ ಕೂನ ತಗೊಂಡಿವು ಸೃಷ್ಟಿ ತಕ್ಕ ಮಣ್ಣು ಮಣ್ಣ ಬೇಡ್ಲಾಕ ಬಂದೀವ ಅಂದ್ರಿ ಅಪ್ಪ ದೊಡ್ಡ ಮಟ್ಟ ಅಲ್ಲ ಅದಕ್ಕ ಹ ಗಣಪತಿ ದೊಡ್ಡ ಹೇಳಿ ಗಣಪತಿ ಹೆಂಗ ದೊಡ್ಡವಾಗ್ಲಾಕ ಬರ್ತದ್ರಿ ಅಪ್ಪನ ಮಗನ ನಾವು ತಯಾರ ಮಾಡಿಟ್ಟಿರೋ ಅದ ನಾನು ಕೈಯಾಗ ತಯಾರಾಗಿ ಕೂಸು ನೀನು ಮೌಲಕ ನೀನು ನಮ್ಮಅನ್ ಕೈಯಾಗ ತಯಾರಾಗಿದಿ ನಿಮ್ಮ ಅಪ್ಪನ ಕೈಯಾಗ ನೀ ತಯಾರಾಗಿಲ್ಲ ತಿರ್ಗಾಡ್ಕೋತ ಹೋಗಿದ್ರಿ ದೇವಲೋಕದೊಳಗ ಗಜಾಸುರ ದೈತ್ಯನ ಯುದ್ಧ ಮಾಡ್ಲಕ್ ಇಪ್ಪತ್ತೊಂದು ದಿವಸ ತಿರ್ಗಾಡ್ಲಕ್ ಹೋಗಿದ್ರಿ ನೀವು ಹೋಗಿದ ನಿಮ್ಮ ಪರಮಾತ್ಮ ಹೋದಾಗ ನನ್ನ ತಾಯಿ ಆದಿಶಕ್ತಿ ತನ್ನ ಶರೀರ ಒಳಗಿನ ಮಣ್ಣು ತಗದ ತಯಾರ ಮಾಡಿ ಗಾಂಬಿ ಮಾಡಿ ಬಾಕಲು ಹೊರ ಕುಣಿಸಿದ ಅವಾಗೇನ ಅಪ್ಪ ಇದ್ದ ಅಪ್ಪ ಗೈತೋ ಬಾರು ತೆರಾ ಅಪ್ಪ ಅಭಿನಯಿ ತೆರ ಮುತ್ತ ಅವ್ವದಿಂದ ತಯಾರಾಗಿದ್ದ ಮಗನ ನಮ್ಮಅನಿಂದ ತಯಾರಾಗಿ ಅಂದ್ರೆ ನನಗ ನೀ ಸಣ್ಣ ಅವನ ಮುಂದಿನ ಕೂಸ ನಾನ್ ನಿನಗ ಜನ್ಮ ಕೊಟ್ಟ ಎತ್ತಿ ಆಡಿಸಿ ಜೀವಕಾಲ ತುಂಬಿ ಬಾಕಲ ಹೊರ ಕುಣಿಸಿದ ಬಳಕ ನಾ ಹೇಳ್ದಂಗ ಕೇಳುವಂತದು ನನ್ನ ಕೂಸು ನೀನು ನನಗ ನೀ ದೊಡ್ಡವಾಗ್ಲಾಕ ಬರಂಗಿಲ್ಲ ಇಲ್ಲ ಮಾತು ಹೇಳಿ ಪರಮಾತ್ಮ ಅದಾನು ಅವಲ್ಯ ಅದಾನು ನನ್ ಪರಮಾತ್ಮ ಅದಾನ ಬೇಡಿದವ್ರಿಗೆ ಬೇಕಾದ ಕೊಡ್ತಾನ ಎಂತ ಶರಣರಿಗೆ ಸೈತಿ ಯಾವ ಪರಮಾತ್ಮ ಭೇಟಿಯಾಗಿ ತನ್ನ ಮಕ್ಕಳ ಸೈತಿ ಮೌಲಾಲಿ ಶರಣರಿಗೆ ಭೇಟಿಯಾಗೇದಿ ಇಲ್ಲ ಅಂದಿಲ್ಲ ಮೌಲಾಲಿ ಶರಣ ಬರೀ ಎರಡ್ ನೂರು ರೂಪಾಯಿ ಸಂಬಂಧ ಊರೆಲ್ಲ ತಿರುಗಿದ್ರ ಯಾರು ರೊಕ್ಕ ಕೊಡುವಾರೋದಿ ಹೊತ್ತಿ ಒಗೆ ಬಂದಿದ್ದ ಸಾಹ್ಕಾರ್ನ ಮನಿಯೊಳಗೆ ಯಾವ ನನ್ನ ಬೇಬಿ ಪಾತಿಮನ ಕಣ್ಣನ ನೀರ್ ಹೋಗಿ ಮುತ್ತ ಮಕ್ಕಳ ಬಿಡಿಸಿಕೊಂಡ್ರೆ ನೀವು ಅವನ ಕೂನ ತಗೊಂಡು ಬಿಡಿಸಿಕೊಂಡರೆ ಬಿಡಿಸಿಕೊಂಡು ನೀನು ತಿರುಗ್ಯಾಡ ಎಳಬೇಕಾಗಿತ್ಲಾ ಓಣಿ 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 ಕಣ್ಣಾಗಿ ನೀರು ಬಿದ್ದು ಇಡ್ ನಮ್ಮ ಓದ್ರಾಗಿ ಬೀಳ್ತಿದ್ವು ನೋಡ್ತಿದ್ನಿ ಹೊರಗಾಲಿ ಶರಣ ಹೋಗ್ಬೇಕು ಇಲ್ಲೇ ಗತ್ ಕಲಿಬೇಕು ನನ್ನ ಕೈಯಾಗ ಹುಟ್ಟಿದ ನೋಡು ಹುಟ್ಟುದು ಇಲ್ಲೇ ಸಾಯುದು ಇಲ್ಲೇ ಸತ್ತ ಮೇಲೆ ನಿನ್ನ ಓದ್ ಹೋಗಿಬೇಕಾದ್ರೂ ನನ್ನ ಮಣ್ಣ ಬೇಕ ಮಣ್ಣ ಅಂದ್ರೆ ಹೆಣ್ಣೈತಿ ಹುಟ್ಟುದಿದೆ ಭೂಮಿ ಮೇಲೆ ಸಾಯುದಿದೆ ಭೂಮಿ ಮೇಲೆ ಸತ್ತ ಮೇಲೆ ಇದೆ ಮಣ್ಣಾಗ ಒಯ್ದ ಈ ಮಣ್ಣ ಬಿಟ್ಟ ಗತಿ ಇಲ್ಲೋ ತಮ್ಮ ಮಣ್ಣು ಹತ್ತೋದು ಎಂತಿಂತವ್ರ ಮಣ್ಣಾಗ ಸಾಧು ಸತ್ಪುರುಷರ ಪುರುಷರ ದೊಡ್ಡ ದೊಡ್ಡ ಜಗತ್ತಿನೊಳಗ ಸಾಧು ಸತ್ಪುರುಷರ ದೊಡ್ಡ ದೊಡ್ಡ ಮಹಾತ್ಮರ ಸತ್ ಹೋಗ್ಯಾರ ಕರೆ ನನ್ನ ಭೂಮಿ ಸತ್ ಹುಟ್ಟಿದೇನು ಅಜ್ರಾಮರವಾಗಿ ಉಳಿದಾಳಿಕೆ ಈಕೆ ಎಂತ ಹುಟ್ಟ್ಯಾಳ ಹುಟ್ಟ್ಯಾಳ ಅಂದಿನ ಈಕೆಗೆ ಅದು ನಿಮ್ಮ ಸತ್ತ ಸತ್ ಪುರುಷರ ಸಾಧು ಸಂತ ಎಲ್ಲ ಸತ್ತ ಸತ್ ಹೋಗ್ಯಾವ ಅದಕ್ಕೆ ನನ್ನ ಹೆಣ್ಣ ದೇವ್ರ ಅಜ್ರಾಮರವಾಗಿ ಉಳದದ ಅದಕ್ಕೆ ದೇವ್ರ ಅದಾನು ಅಂತ ಹೇಳತ್ತಾರ ಪರಮಾತ್ಮ ಅದಾನೋ ದೇವ್ರ ಅಂತ ನೀವ್ ಹೇಳ್ತೀರಿ ಅಂದ್ರೆ ದೇವ್ರ ಅದಾನ ಅಂದ್ರೆ ನನಗ ಸಂಶಯ ಬರ್ತದ್ರಿ ಈಗ ನಮ್ಮ ಮೌಲಾ ಕಾಕಾಗ ತಳ ಕೇಳಿದ ತಕ್ಷಣ ಬಸವನ ಬಾಗೇವಾಡಿ ತಾಲೂಕಾ ಜಿಲ್ಲಾ ವಿಜಯಪುರ ಮಸವಿನಾಳ ನನ್ನ ಊರ ಊರಾತ ನೀವು ಹೇಳ್ತೀರಿ ಹಂಗ ನಿಮ್ಮ ಪರಮಾತ್ಮನ ತಾಲೂಕ್ ಯಾವ್ದ ಜಿಲ್ಲಾ ಯಾವ್ದ ಠಿಕಾಣ ಯಾವ್ದ ಎಲ್ಲಿ ಅದ ನಾವು ಪರಮಾತ್ಮ ಯಾರಿ ಕಳಿಸ ದೈವೇ ಮಾ దేవరా దేవరా దేవరాేవరాంత దేవ ಅಮ್ಮ ಎಲ್ಲಿ ಅದಾನೋ ನಿನ್ನ ದೇವರ ಪರಮಾತ್ಮ ಅದಾನ ತಿಳಿ ಬಾಯಿ ಮಾಡ್ತಿ ಅಂದ್ರೆ ಅವ್ನು ಎಲ್ಲಿ ಅದಾನೋ ಯಾರಿಗೆ ಕಾಣಿಸ್ನ ಪರಮಾತ್ಮ ಏನ ತಾಯಿ ತಂದೆ ಅವಂಗ ಅದಾರೋ ಇಲ್ಲೋ ಪರಮಾತ್ಮ ಏನ ತಾಯಿ ತಂದಿ ಬಂದು ಬಳಗ ಹೆಂಡ್ರ ಮಕ್ಕಳ ಅದಾರೋ ಏನೇ ಇಲ್ಲೋ ಪರಮಾತ್ಮ ಅದಾ ಅಂದ್ರೆ ಈಗ ನಮ್ಮ ಸೀರ್ತ್ನಳ್ಳಿ ಗ್ರಾಮಕ್ಕೆ ಬರಬೇಕಾದ್ರೆ ಶಿವನಾಳದಿಂದ ಇಷ್ಟೋ ಕಿಲೋಮೀಟರ್ ಲೆಕ್ಕ ಹಾಕತಿವ್ ಒಂದ್ ಎಂಬತ್ ಕಿಲೋಮೀಟರ್ ಆಗ್ಲಿ ಒಂದ್ ದೋನ್ ಶೇ ಕಿಲೋಮೀಟರ್ ಆಗ್ಲಿ ಕಿಲೋಮೀಟರ್ ಮೇಲೆ ಲೆಕ್ಕ ಹಚ್ತಿವ ಹಂಗ ಆ ಪರಮಾತ್ಮ ಇರು ಮೌಲಕ ಕನ್ನಿ ಇರು ಊರಿಗೆ ಎಷ್ಟು ಕಿಲೋಮೀಟರ್ ಮೇಲೆ ಅಂತರ ಐತಿ ಏನು ದೋನ್ಸೆ ಕಿಲೋ ಇಟ್ಟಿದೇವೋ ಏನ್ ಹಜಾರ್ ಕಿಲೋಮೀಟರ್ ಅದಿಯೋ ಏನ್ ನಿನ್ನ ಮನೆಯಾಗ ಬಂದ್ ಒಗದಾನೋ ಏನ್ ಅವನ ಮನ್ಯಾಗ ನೀ ವಸ್ತಿ ಒಗದಿಯೋ ಅದಕ್ಕೊಂದು ಮಾತ ಹೇಳೋರ ಏನ ದೇವರದಾನು ಸಿದ್ರಾಮೇಶ್ವರಿಗ ಬಂದ ಕಮರಿ ಕೋಳದೊಳಗ ಹಾರುವಂತ ದೊಳಗ ಎತ್ತಿ ಹಿಡದವನು ನೀನೇ ಸಿದ್ದರಾಮೇಶ್ವರಗ ಬಾಂದ ಎತ್ ಹಿಡ್ದೇಳ್ ಅದೇ ಒಂದ ಮಾತು ಹೇಳ ನಿಮ್ಮ ಮಲ್ಲಯ್ಯನ ತಂಗಿ ಸದಾ ಲಕ್ಷ್ಮಿ ವಾಸ ಇರ್ಲೋ ನಿನ್ನ ಊರಾಗ ಸುತ್ತ ಕೆರಿಯಾಗಿ ಗುಡಿ ಹುಟ್ಲೋ ನಡು ನೀರಾಗ ಎದ್ರಾಗ ನಡುವ ನೀರ ನೀರಂದ್ರೆ ಅಪ್ಪನ ಬೆಳಸಲಕ್ ಬಂದರೆ ಅಪ್ಪ ದೊಡ್ಡ ಯಾಕ ನಿಮ್ ಗುಡಿ ಬೇಕಾಗಿಲ್ಲ ಕಿತ್ಕೊಂಡು ಹೋಗ್ರಿ ನೀರಂದ್ರೆ ಹೆಣ್ಣ ಐತಿ ನೀರಂದ್ರೆ ಹೆಣ್ಣ ಆ ನೀರಿನ ಒಳಗೆ ನಿನ್ನ ಗಂಡಿನ ಜಾಗ ಬೇಡ ಅಪ್ಪ ದೊಡ್ಡ ಅಪ್ಪ ದೊಡ್ಡವ ನಮ್ಮ ನೀರ್ ಬಿಟ್ಟು ಕಡಿಯಾಕಿಂದ ಒಟ್ಟ ಅವನ ದೋಸ ಅಂಗಿಲೋಣ ಮತ್ತೆ ಲಂಬೋದರ ತೇಳರೆ ಹಹ ಹೇಳ್ತänner ಲಂಬೋದರ ಗಂಗಾದರ ಗೌರಿವರ ಹಾ ಸೌಕಸ ಹೆಳ್ತಣ್ಣಾ ಅದಕ್ಕ ಈ ಗಣಪತಿ ದೊಡ್ಡ ಮಾತು ಹೇಳ್ರೀ ಗಣಪತಿನ ಹೇಳ್ತänner ಗಣಪತಿಯ ವರಸು ಮನಿ ಒಳಗ ತರಬೇಕಾದ್ರೆ ಏನು ಮಾಡ್ತಾರು ಏನು ಅಂಗಿ ದರಿಬೇಕ ತರಂಗಿಲ್ಲ ಇಲ್ಲ ತೋತ್ರ ಪಡಾಳಿ ಒಳಗ ತರಂಗಿಲ್ಲ ಇಲ್ಲ ಕ್ಯಾಂಟ ಪೀಸಿನ ಒಳಗ ತರಂಗಿಲ್ಲ ಈ ಗಣಪತಿ ಬರಬೇಕಾದ್ರೆ ಹೇಳ್ರಿ ಹೆಸರು ಬರ್ದರಿ ಗಣಪತಿನೇ ದೊಡ್ಡವ್ ಹೇಳಬೇಕಾದ್ರ ವರ್ಷಕ್ಕೊಮ್ಮೆ ಗಣಪತಿನ ತರಬೇಕಾದ್ರ ಹಂಗ ಇಲ್ಲ ಅಲ್ಲಾದ್ರೂ ಅವನ ಚು ಬೇಕ ರೀತಿಯಲ್ಲಿ ಹ್ಯಾಂಗ ಗಣಪತಿನ ತರಬೇಕಾದ್ರೆ ಏನೊಂದು ಹಂಗಿ ತರಬೇಗ ತರ ಹಂಗಿಲ್ಲ ದೋತ್ರ ಪಡಾಳಿ ಆಗ ತರ ಹಂಗಿಲ್ಲ ತರಂಗಿಲ್ಲ ಜಾಂಟ ಪೀಸಿನ ಆಗ ತರ ಹಂಗಿಲ್ಲ ಮೌಲಾಕ ನಿಮ್ಮ ಗಣಪತಿನ ತರಬೇಕಾದ ನಮ್ಮ ಒಂದು ಜಂಪರ್ ರೇ ಬೇಕು ಬಿಟ್ಟರೆ ಒಂದು ಕೂಬಸ್ ಮ್ಯಾಗ ಬೇಕಾಗಿರ್ಬೇಕ ಸೂರ್ಯ ಚಂದ್ರ ಮೂಡಲಿ ಮುಣಗಲಿ ಇರು ತನಕ ನಮ್ಮ ಆಶೀರ್ವಾದ ತೆಲಿ ಮೇಲೆ ಬೇಕು ಅಕ್ಕಿನ ಬಿಟ್ಟ ಮತ್ತೊಂದ್ರೊಳಗೆ ಬರ್ಲಾಕ ಸಾಧ್ಯನೇ ಇಲ್ಲ ಸಾಧ್ಯ ಇಲ್ಲ ಅದ್ಯಾಕಾದಿತ್ತು ನಿಮ್ಮ ಜಂಪರ್ ಬ್ಯಾಡ ನಮಗ್ ನಮ್ಮ ಅಪ್ಪನ ಹಂಗ್ಯಾ ತರ್ತಿವತ್ತು ಮುಂದಿನ ವರ್ಷ ತಗೊಂಡ್ ಬರೀ ಹೆಚ್ಚು ಕಮ್ಮಿ ಚಾಲು ಆತನ ಗಣ ಗಣಪತಿ ಸುದ್ದಿ ಬರ್ಲಾಕ್ ಚಾಲು ನೀರ ಹಂಗಿಲ್ಲ ಅಪ್ಪನ ಮಾಡ್ಯಾನ ಅಪ್ಪನ ಮಾಡ್ಯಾನ ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಪರಮಾತ್ಮ ಅಲ್ಲ ಅವನ ಮೈ ಮೇಲೆ ಹಾಕಲಕ್ಕ ಒಂದ ಬಟ್ಟೆ ಅರಿವಿಲ್ಲ ಸರದ ಕುತ್ನಂದ್ರಾಗ ಏನ ಜಾಗ ಇಲ್ಲ ಮೈ ಮೇಲೆ ತೊಟ್ಟನಂದ್ರ ಬಟ್ಟೆ ಅರಿವಿಲ್ಲ ಮೈ ಎಲ್ಲಾ ಬೂದಿ ಬಡ್ಕೊಂಡು ಕೊಳ್ಳಾಗ ಹಾವಾಸು ತಗೊಂಡೆ ಸುಡುಗಾಡ್ದಾಗಿರುವಂತ ಈ ಪರಮಾತ್ಮ ನನಗೇನು ಕೊಡ್ತಾನು ಪರಮಾತ್ಮ ಕುಡುವದಗದ ನೀಂದ ಅಲ್ಲ ಅಂಗೆ ಉಟ್ಕೊಳಕ್ಕೆ ಏನು ಇಲ್ಲ ಬೇಡುವದಗದ ನೀಂದ ಕುಡುವದಗದ ನಂದ ಆ ಹೆಂಗ್ರಿ ಈಗ ಹೊರಗೆ ನೋಡ್ರಿ ನೀವು ಜನರಲ್ ಹಾ ಭಿಕ್ಷುಕ್ ಬಂದಿರ್ತಾನ ಬಂದವ ಬರ್ತಾನಲ್ಲ ಬಂದಾವೇನ ತಾನೋ ಏನದ ಯವಾವಂತು ತನ್ನ ನೀಡಿ ಅಂತನವ ಏನ ಯವಾವಂತು ತನ್ನ ನೀಡಿ ಹೌದಲ್ಲ ಯಪ್ಪ ನೀಡಿ ಅಂತನನ ಇಲ್ಲ ಯಪ್ಪ ಅಂದ್ರೆ ಗಪ್ಪ ಅವ್ವ ಅಂದ್ರೆ ಆಟಸೊಳಿಗೆ ತುಮ್ತದ್ರಿ ಹೌದು ಹೌದು ಯವಾವ ತಾಯಿಗೆ ಅದಕ್ಕ ಈ ದಾನ ಧರ್ಮ ನನ್ನವರು ತನ್ನವರ ದೊಡ್ಡವರು ಸಣ್ಣವರು ಇದನ್ನೆಲ್ಲ ಕಲಿಸ್ಬೇಕಾದ್ರೆ ಯಾರು ಬೇಕು ಬೇಕು ಮನೆ ಮೊದಲು ಪಾಠ ಶಾಲೆ ಜನನಿ ತಾನೇ ಮೊಟ್ಟ ಮೊದಲಿನ ಗುರು ನಿನಗಾದ್ರೂ ಗುರು ಬೇಕು ಗುರುವಿಗಾದ್ರೂ ಗುರು ಬೇಕು ಗುರುವಿನ ಗುರು ಪರಮ ಗುರುತಾಯಿ ಗುರುತಾಯಿನ ಗುರು ಗುರು ಬೇಕು ಬಿಟ್ರೆ ಜಾಗನೇ ಇಲ್ಲ ಈಗೇನ್ ಹೇಳ್ತಾರೋ